ವೀಕ್ಷಕರೇ, ಎಂ ಫೋರ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಎ ಜದಾಬ್. ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಇಂಡಿ ವಲಯ ವ್ಯಾಪ್ತಿಯ ಚಡಚಣ ತಾಲೂಕಿನ ವಿಜಯಪುರ ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರ ಭೀಮಾ ನದಿಯ ಬ್ರಿಡ್ಜ್ ಪಕ್ಕದಲ್ಲಿ ಹೋಂಡಾ ಕಂಪನಿಯ ಶೈನ್ ದ್ವಿಚಕ್ರ ವಾಹನ ಸಂಖ್ಯೆ ಕೆ ಇಪ್ಪತ್ತೆಂಟು ಎಸ್ ಬಿ ಒಂದು ಶೂನ್ಯ ಶೂನ್ಯ ಎರಡರ ಮೇಲೆ ಅಬಕಾರಿ ದಾಳಿ ಮಾಡಿ ಒಟ್ಟು ಮೂರು ಲೀಟರ್ ಸೇಂದಿಯನ್ನು ಜಪ್ತುಪಡಿಸಿಕೊಂಡಿದ್ದು, ಆರೋಪಿತನಾದ ಶಿವಗನಿ ಮಲ್ಕಾರಿ ಪೂಜಾರಿ, ಸಾಕಿನ್ ಹಲಸಂಗಿ, ತಾಲೂಕಾ ಚಡಚಣ. ಸದರಿ ಆರೋಪಿತರು ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ರಾಹುಲ್ ಎಸ್ ನಾಯಕ್, ಅಬಕಾರಿ ನಿರೀಕ್ಷಕರು, ಇಂಡಿ ವಲಯ ರವರ ನೇತೃತ್ವದಲ್ಲಿ ಶ್ರೀ ವಾದಿರಾಜು ಎನ್ ಅಶ್ರಿತ್, ಅಬಕಾರಿ ಉಪ ನಿರೀಕ್ಷಕರು ಎರಡು, ಇಂಡಿ ವಲಯ ರವರು ಪ್ರಕರಣವನ್ನು ದಾಖಲಿಸಿಕೊಂಡು ಸಿಬ್ಬಂದಿಗಳಾದ ಅಶೋಕ್ ಎಸ್ ಗೊಳಸಂಗಿ, ಶಿವಾನಂದ್ ಕೊಡ್ತೆ, ಲಾಳೆಮಶಾಕ್ ಮುಸಳಿ ಈ ದಾಳಿಯಲ್ಲಿ ಭಾಗವಹಿಸಿದ್ದರು.